ಹುಣಸೂರು ತಾಲೂಕಿನ ತೊಂಡಾಳು ಗ್ರಾಮದಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಓದಿ ಅತ್ಯುತ್ತಮ ಪ್ರಾಂಶುಪಾಲ ಕೀರ್ತಿಗೆ ಭಾಜನರಾಗಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಮೈಸೂರಿನ ವಿದ್ಯಾವರ್ಧಕ ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾ.ಸದಾಶಿವೇಗೌಡ ಅವರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಡಾ.ಸದಾಶಿವೇಗೌಡ ಮಾತನಾಡಿ, ಓದುವ ಸಮಯದಲ್ಲಿ ಹಿಂದೆ ನಮಗೆ ಸಹಾಯ ಮಾಡಿದ ವ್ಯಕ್ತಿಗಳನ್ನ ಎಂದಿಗೂ ಮರೆಯಬಾರದು, ಅವರಿಗೆ ಅವರು ಸಹಾಯ ಮಾಡಿದ 10ರಷ್ಟು ಸಹಾಯವನ್ನ ಮಾಡಬೇಕು ಎಂದು ತಮ್ಮ ಜೀವನದ ಅನುಭವಗಳನ್ನು ತೆರೆದಿಟ್ಟರು. ಇನ್ನು ಇದೇ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣ ಸಮನ್ವಯಾಧಿಕಾರಿ ಹೇಮಲತಾ ಮಾತನಾಡಿದರು.
ನಮ್ಗೆ ದೇವರು ನಮ್ಮನ್ನ ನಿರ್ಮಾಣ ಮಾಡ್ಬೇಕಾದ್ರೆ ಹೇಳಿರ್ತಾನೆ ಅನ್ಸುತ್ತೆ, ನಿಮ್ಗೆ ಇಷ್ಟೊಂದು ಸವಾಲುಗಳನ್ನ ಕೊಡ್ತೀನಿ, ಅದೆಲ್ಲ ನಿಭಾಯಿಸ್ಕೊಂಡು ಬರ್ಬೇಕು ಯಶಸ್ವಿಯಾಗಿ ಅಂತ. ಅಂದ್ರೆ ಏನು ನಮಗೆ ಸವಾಲುಗಳು ಬರ್ತವೆ, ಅವು ನಮ್ಮ ವ್ಯಕ್ತಿತ್ವವನ್ನ ಮಾರ್ಪಾಡು ಮಾಡ್ತಾ ಹೋಗ್ತವೆ, ಉತ್ತಮಗೊಳ್ಳುತ್ತಾ ಹೋಗುತ್ತೆ. ಯಾವ ವ್ಯಕ್ತಿ ಸವಾಲನ್ನ ಸರಿಯಾಗಿ ಸ್ವೀಕರಿಸಲ್ಲ, ವ್ಯಕ್ತಿತ್ವ ರೂಪುಗೊಳ್ಳಲ್ಲ, ವ್ಯಕ್ತಿತ್ವದಲ್ಲಿ ಡ್ಯಾಮೇಜಸ್ ಆಗ್ತಾ ಹೋಗುತ್ತೆ. ಸೊ ನಾವೆಲ್ಲ ಏನ್ ಕಲಿಬೇಕು ನಮ್ಮ ಜೀವನದಲ್ಲಿ ಅಂದ್ರೆ, ಮೊದಲು ನಮ್ಮ ಜೀವನ ಮತ್ತೆ ನಮ್ಗೆ ಗೊತ್ತಿರುವವರು ಪೇಪರಲ್ಲಿ ಓದ್ಬೋದು ಅಥವಾ ಇನ್ನೊಂದ್ ಕಡೆ ನೋಡ್ಬೋದು. ನಮ್ಮ ಎಲ್ಲಾ ಜೀವನಗಳಲ್ಲಿ ಏನಂದ್ರೆ ಒಂದು ಸಾರಾಂಶ, ಕಲಿತಾ ಹೋಗ್ಬೇಕು. ನಮ್ಮ ಒಂದು ಫೇಲ್ಯೂರ್ ಇರ್ಬೋದು, ಸಕ್ಸಸ್ ಇರ್ಬೋದು, ಎಲ್ಲದರಲ್ಲೂ ಏನೋ ಒಂದು ಕಲಿಕೆ ಇರುತ್ತೆ. ವಿದ್ಯಾರ್ಥಿಗಳು, ನಾನು ಇಲ್ಲಿ ಇದೇ ಒಂದು ಶಾಲೆಯಲ್ಲಿ ಓದ್ತಾ ಇದ್ದೆ. ಅವಾಗ ಸ್ಕೂಲು ಒಳಗಡೆ ಇತ್ತು, ರಾಮ ಮಂದಿರದ ಹತ್ರ ಇತ್ತು. ಅವಾಗ್ಲೂ ಅಷ್ಟೇ, ಪ್ರತಿಯೊಂದು ಈಗೇನು ವಿದ್ಯಾರ್ಥಿಗಳಿದ್ದೀರಾ ನೀವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ, ಎಷ್ಟು ಕಲಿತೀವಿ ಪ್ರತಿನಿತ್ಯ ಅನ್ನೋದು ಮುಖ್ಯ. ಎಷ್ಟು ಕಲ್ತಿ ಅಂತ. ನಾನು ಇವತ್ತೇನಾದ್ರೂ ಕಲ್ತಿದ್ದೀನ ಹೊಸದಾಗಿ, ಎಲ್ಲಾದ್ರೂ ಫೇಲ್ ಆದ್ನ, ಫೇಲ್ನಿಂದ ಏನ್ ಕಲಿಬಹುದು? ನೀವು ಬಹುಶಃ ಆ ರೀತಿ ಮಾಡಿದ್ರೆ ಒಬ್ಬ ಅತ್ಯುತ್ತಮ ವ್ಯಕ್ತಿಯಾಗಿ, ನನ್ನ ಪ್ರಕಾರ ಅತ್ಯುತ್ತಮ ಅನ್ನಕ್ಕಿಂತ ಒಳ್ಳೆ ನೆಮ್ಮದಿ ಇರುವಂತ ವ್ಯಕ್ತಿಯಾಗಿ ಬದುಕಬೇಕು. ಈಗ ನೋಡಿ, ದುಡ್ಡು ನಾವೆಲ್ಲ ಹೇಳ್ತೀವಿ, ದುಡ್ಡು ಹಿಂದೆ ಓಡ್ತೀವಿ ಬಿಗಿನಿಂಗ್ ಅಲ್ಲಿ, ದುಡ್ಡು ಅತಿ ಮುಖ್ಯ ಅಲ್ಲ. ಆಮೇಲೆ ಎಲ್ಲ ಈಗ ನೋಡಿ, ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಸಾವಿರಾರು ಬಿಲಿಯನ್ಸ್ ಆಫ್ ಡಾಲರ್ಸ್ ಅನ್ನ ಮಾಡಿರ್ತಾರೆ. ಕೆಲವೇಳೆ ಅವರು ನೆಮ್ಮದಿಯಾಗಿ ಬದುಕೋದಿಕ್ಕಾಗಲ್ಲ. ನೆಮ್ಮದಿ ಅಂದ್ರೆ, ನಮಸ್ಕಾರ.
ನಮಸ್ಕಾರ ಸಾಹೇಬ್ರಿಗೆ.
ನಮ್ಮ ನೆಮ್ಮದಿ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋದ್ರೆ, ಹಿಂತಿರುಗಿ ನೋಡಿದ್ರೆ ಆ ಮಾರ್ಗ ಪರಿಶುದ್ಧವಾಗಿದ್ರೆ ನೆಮ್ಮದಿ ಇರುತ್ತೆ. ಯಾವಾಗ ನಾನು ಹಿಂತಿರುಗಿ ನೋಡಿದಾಗ ಆ ಮಾರ್ಗನೇ ಸರಿ ಇಲ್ಲ ಅಂದಾಗ ನಾನು ನೆಮ್ಮದಿಯಿಂದ ಎಷ್ಟೇ ಏನೇ ಗಳಿಸಿರ್ಬೋದು, ನಾನು ಪದಕಗಳನ್ನ ಗಳಿಸಿರ್ಬೋದು, ರ್ಯಾಂಕ್ ಮಾಡಿರ್ಬೋದು, ಬಟ್ ನಾನು ಹಿಂದೆ ತಿರುಗಿ ನೋಡಿದಾಗ ಅದರಲ್ಲಿ ಅನೇಕ ತೊಂದರೆಗಳು, ನ್ಯೂನತೆಗಳು ಇದ್ರೆ ನಾನು ನೆಮ್ಮದಿಯಿಂದ ಬದುಕಕ್ಕಾಗಲ್ಲ. ಯಾಕೆ ನಾನು ಅಂತ ಕೆಟ್ಟ ಕೆಟ್ಟ ತಪ್ಪುಗಳನ್ನ ಮಾಡಿದೆ ಅನ್ನೋ ಪಶ್ಚಾತ್ತಾಪ ನಮ್ಗಿರುತ್ತೆ. ನಾವೆಲ್ಲರೂ ಏನ್ ಮಾಡ್ಬೇಕು? ಒಳ್ಳೆಯ ಮಾರ್ಗದಲ್ಲೇ ನಡಿಬೇಕು. ಒಳ್ಳೆಯ ಮಾರ್ಗದಲ್ಲಿ ನಡೆಯೋದು ಅಷ್ಟು ಸುಲಭ ಅಲ್ಲ.
ಎಲ್ಲರಿಗೂ ಸುಲಭ ಅಲ್ಲ, ಯಾರಿಗೂ. ಬಹುಶಃ ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಕ್ರಿಯೇಟ್ ಮಾಡ್ಬೇಕಾದ್ರೆ ಹೇಳಿರ್ತಾನೆ, ನಿನ್ಗೆ ಸುಮ್ಮನೆ ಒಂದು ನೆಮ್ಮದಿ ಜೀವನವನ್ನ ಕೊಡಲ್ಲ ಅಂತ. ನೆಮ್ಮದಿ ಜೀವನವನ್ನು ಕೊಡೋ ರೀತಿ ನಾವು ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಯಾವ ವ್ಯಕ್ತಿ ಆ ಒಂದು ದಿಕ್ಕಿನಲ್ಲಿ ಯೋಚನೆ ಮಾಡ್ತಾನೆ, ಅದಕ್ಕೆ ಏನ್ ಮಾಡ್ಬೇಕು? ಒಂದು, ಸಾಮಾನ್ಯವಾಗಿ ನಮ್ಮ ಮನಸ್ಸನ್ನ ಹಿತಿಮಿತಿಯಲ್ಲಿ ಇಟ್ಕೋಬೇಕಾಗತ್ತೆ. ಎಷ್ಟು ಮೇಲಕ್ಕೆ ಹೋಗ್ತೀವಿ ಅಷ್ಟು ಮನಸ್ಸು ಚಂಚಲ. ಎಲ್ಲರಿಗೂ ಗೊತ್ತಿದೆ, ಮನಸ್ಸು ಬೆಳಿಗ್ಗೆ ಇಂದ ಸಂಜೆವರೆಗೆ ಸಾವಿರಾರು ಆಲೋಚನೆಗಳು ಬರುತ್ತೆ. ನಾವೇ ಕ್ವಶನ್ ಮಾಡ್ಕೋಬೇಕು, ಬೇರೆ ವ್ಯಕ್ತಿ ನಾನಾಗಿದ್ರೆ ಆ ಕೆಲಸವನ್ನ ನಾನು ಮಾಡ್ತಿದ್ನಾ ಅಂತ. ನಾವು ಅನ್ಯಾಯ ಆಗ್ಬೋದು, ಮೋಸ ಆಗ್ಬೋದು, ಒಳ್ಳೇದಾಗ್ಬೋದು, ಕೆಟ್ಟದ್ದಾಗ್ಬೋದು. ನಾನೇ ಇನ್ನೊಬ್ಬ ವ್ಯಕ್ತಿಗೆ ಮಾಡ್ಬೇಕಾದ್ರೆ ಅದೇ ವ್ಯಕ್ತಿ ಆಗಿದ್ರೆ ನಾನು ಮಾಡ್ತಾ ಇದ್ನ? ಯಾರೋ ಒಂದು ಮೀಡಿಯಾದವ್ರು ಬಂದು.